ಥೂ, ನಿಂದು ಒಂದು ಜನ್ಮ.
ಯಾವ ನಾಯಿಗೆ ಬೇಕು, ಯಾವ ನಾಯಿಗೆ ಬೇಕು ನಿನ್ನ ಋಣ? ಋಣ ಅಂತೆ ಋಣ.
ಅಣ್ಣ, ನಿನಗ ಎಲ್ಲಕ್ಕಿಂತ ಹೆಚ್ಚ ಏನ್ ಇಷ್ಟ ಆಗತೈತಿ?
ಊಟ.
ಊಟದಕ್ಕಿಂತ ಹೆಚ್ಚ?
ಪುಕ್ಷಟ್ಟೆ ಊಟ.
ಅವ ಅಕ್ಕೋರ.
ಹಾ, ಹೇಳಿ ಸಿಸ್ಟರ್.
ಸಕ್ರಿ ಅದೇನ್ರಿ ನಿಮ್ಮ ಮನ್ಯಾಗ ಜರ?
ಅಯ್ಯೋ, ಸಕ್ಕರೆನಾ ಖಾಲಿ ಆಗೈತ್ರಿ.
ಏವಾ, ಎಂತ ಕೇವ ನೀ, ಒಂದು ಸಕ್ರೆ ಇಲ್ಲ, ಒಂದು ಶೇಂಗಾ ಇರಲ್ಲ, ಏನು ಸಂಸಾರ ಮಾಡ್ಕೊಂತಿತ್ತಿದೆ ನೀನ? ಮತ್ತೆ ಬಾಜುದಕ್ಕೆ ತೊಗೊಂಡ್ರಿಕ್ಕಿ ಭಾರಿ ದರಿದ್ರಿದಿ ಬಿಡು, ಹಾ ಕಡಿ.
ನಿನಗೆ ರಾಗಿ ಮುದ್ದಿ ಮಾಡಕ್ ಬರ್ತೈತನ?
ಅಷ್ಟು ಪರ್ಫೆಕ್ಟ್ ಹಂಗೆ ಬರಂಗಿಲ್ರಿ.
ಅದ್ಯಾಕೆ ಬಂದಿತ್ತ? ನನ್ನ ಮುದ್ದಿ ಮಾಡಿ ಒಗಿತೀನಿ ಬರೇ.
ನಮ್ಮ ಹೆಣ್ಮಕ್ಳು ಹೊರಗೆ ಹೋಗೋ ಪ್ಲಾನಿಂಗ್ ರೊಕ್ಕ ಇಲ್ಲ ಅಂತ ಹೇಳಿ ಕ್ಯಾನ್ಸಲ್ ಆಗಂಗಿಲ್ಲ, ತಲೆಗೆ ಎಣ್ಣೆ ಹಚ್ಕೊಂಡೇವಿ ಅಂತ ಹೇಳಿ ಕ್ಯಾನ್ಸಲ್ ಆಕೈತಿ. ಎಷ್ಟು ಪ್ರಾಬ್ಲಮ್ಸ್ ಅದಾವ ಗೊತ್ತೇನ ಹೆಣ್ಮಕ್ಳು.
ಅವ ಅಕ್ಕೋರ.
ಹಾ, ಹೇಳಿ ಸಿಸ್ಟರ್.
ಸಕ್ರಿ ಅದೇನ್ರಿ ನಿಮ್ಮ ಮನ್ಯಾಗ ಜರ?
ಅಯ್ಯೋ, ಸಕ್ಕರೆನಾ ಖಾಲಿ ಆಗೈತ್ರಿ.
ಏವಾ, ಎಂತ ಕೇವ ನೀ, ಒಂದು ಸಕ್ರೆ ಇಲ್ಲ, ಒಂದು ಶೇಂಗಾ ಇರಲ್ಲ, ಏನು ಸಂಸಾರ ಮಾಡ್ಕೊಂತಿತ್ತಿದೆ ನೀನ? ಮತ್ತೆ ಬಾಜುದಕ್ಕೆ ತೊಗೊಂಡ್ರಿಕ್ಕಿ ಭಾರಿ ದರಿದ್ರಿದಿ ಬಿಡು, ಹಾ ಕಡಿ.
ಬಂಗಾರದ ರೇಟ್ ಮತ್ತೆ ಏರಿತ್ ನೋಡು.
ಎಷ್ಟು ಕಂಜೂಸ್ ಆಗಿರೀಪ. ಮೊದ್ಲು ಯಾವಾಗಾರ ಬಂಗಾರ ಬಂಗಾರ ಅಂತ ಕರಿತಿದ್ರು, ರೇಟ್ ಹೆಚ್ಚಾಗೈತಂತ ಅದನ್ನೂ ಬಿಟ್ಟಿರಲ್ಲ ಈಗ.